ಚಿಕ್ಕಮಗಳೂರು ತಾಲೂಕಿನ ನೆಟ್ಟೆಕೆರನಹಳ್ಳಿ ಗ್ರಾಮದಲ್ಲಿ ಶ್ರೀಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕರ್ತಿಕೆರೆ ಗ್ರಾಮ ಪಂಚಾಯತ್ ಹಾಗೂ ನೆಟ್ಟೆಕೆರೆಹಳ್ಳಿ ಕೆರೆ ಅಭಿವೃದ್ಧಿ ಸಮಿತಿ ಸಹಕಾರದೊಂದಿಗೆ ಏಳ್ನೂರ ತೊಂಬತ್ತೈದನೇ ಕೆರೆ ಕಾಮಗಾರಿ ಮುಗಿದಿದ್ದು ಈ ದಿನ ಹಸ್ತಾಂತರ ಕಾರ್ಯಕ್ರಮ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕರಾದ ಸಿ ಟಿ ರವಿ ಅವರು ನಾಮಫಲಕ ಅನಾವರಣ ಮಾಡಿದರು. ಬಳಿಕ ಮಾತನಾಡಿದ ಅವರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಸಮಾಜಮುಖಿ ಕಾರ್ಯ ಮಾಡುತ್ತಾ ಬರುತ್ತಿದೆ. ವೀರೇಂದ್ರ ಹೆಗ್ಗಡೆಯವರು ಮಾಡುತ್ತಿರುವ ಕಾರ್ಯ ಯಾರೂ ಮಾಡಲು ಸಾಧ್ಯವಿಲ್ಲ. ಆಡುಮುಟ್ಟದ ಸೊಪ್ಪಿಲ್ಲ, ಕ್ಷೇತ್ರದ ಧರ್ಮಾಧಿಕಾರಿಯವರು ಮಾಡದ ಕಾರ್ಯಗಳಿಲ್ಲ ಎಂದು ಸಂತಸ ವ್ಯಕ್ತಪಡಿಸಿದರು. ದೇವಸ್ಥಾನ ಜೀರ್ಣೋದ್ಧಾರ, ಸುಜ್ಞಾನ ನಿಧಿ ಕಾರ್ಯಕ್ರಮ, ಮಾಶಾಸನ ಕಾರ್ಯಕ್ರಮ ಈ ರೀತಿ ಹಲವು ಕಾರ್ಯಕ್ರಮ ಮಾಡುತ್ತಿರುವುದು ಶ್ಲಾಘನೀಯ ಎಂದು ಮಾತನಾಡಿದರು.
ನಡೆದಾಡುವ ದೇವರು ಅಂತ ನಾವು ಸಿದ್ಧಗಂಗಾ ಶ್ರೀಗಳನ್ನು ಕರಿತಿದ್ವಿ. ಈಗ ಅಂಥದೇ ಭಾವನೆ ಯಾರ ಬಗ್ಗೆ ಇದೆ? ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಇದೆ. ಅಂಥದೇ ಭಾವನೆ ಯಾಕೆ ಇದೆ ಅಂದ್ರೆ, ಈ ತರ ಜನೋಪಯೋಗಿ ಕೆಲಸ ಮಾಡೋದ್ರಿಂದ ಇದೆ. ಧ- ಧರ್ಮೋತ್ಥಾನ ಟ್ರಸ್ಟು ಹಳೆಯ ದೇವಾಲಯಗಳ ಜೀರ್ಣೋದ್ಧಾರ ಮಾಡ್ತಾರೆ. ಯಾವ್ದಾದ್ರು ಗ್ರಾಮದಲ್ಲಿ ಹೋಗಿ ನಮಗೆ ಅನುದಾನ ಸಹಾಯ ಮಾಡಬೇಕು ಅಂತ ಹೇಳಿದ್ರೆ ದೇವಸ್ಥಾನಗಳಿಗೆ ಧರ್ಮಸ್ಥಳದ ಆ, ಸಂಸ್ಥೆಯಿಂದ ಅಲ್ಲಿಗೆ ನಿಧಿ ಕೊಟ್ಟಿದ್ದಾರೆ. ಆ ಥರದ ಜನೋಪಯೋಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಕೆರೆ ಅಭಿವೃದ್ಧಿ ಕೂಡ ಅಂತ ಒಂದು ಜನೋಪಯೋಗಿ ಸ- ಕೆಲಸದ ಒಂದು ಭಾಗ.
ಗ್ರಾಮ ಅಭಿವೃದ್ಧಿ ಯೋಜನೆಯ ಚಿಕ್ಕಮಗಳೂರು ಜಿಲ್ಲಾ ನಿರ್ದೇಶಕರಾದ ಸದಾನಂದ ಅವರು ಮಾತನಾಡಿ, ಜಾತಿ ಧರ್ಮ ಭೇದವಿಲ್ಲದೆ ನಾವೆಲ್ಲರೂ ಒಂದೇ ಎಂಬ ಉದ್ದೇಶವನ್ನಿಟ್ಟುಕೊಂಡು ಧರ್ಮಸ್ಥಳ ಸಂಘ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ ಎಂದರು.
ಹದಿನೆಂಟು ವರ್ಷದಿಂದ ತುಂಬಾ ಕಾರ್ಯಕ್ರಮಗಳನ್ನು ನಾವು ನೀವೆಲ್ಲ ಒಟ್ಟು ಸೇರಿಕೊಂಡು ಇಲ್ಲಿಯ ಜನಪ್ರತಿನಿಧಿಗಳು, ಇಲ್ಲಿಯ ಸಂಘ ಸಂಸ್ಥೆಗಳು, ಇಲ್ಲಿಯ ಒಕ್ಕೂಟ, ಇಲ್ಲಿಯ ಬೇರೆ ಬೇರೆ ಸಂಘಟನೆ ಮೂಲಕ ನಾವು ಸೇರಿಕೊಂಡು ಮಾಡಿದ್ದೇವೆ. ಹಿರಿಯರು ಯಾವಾಗಲೂ ಹೇಳ್ತಾರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮಾಡದ ಕಾರ್ಯಕ್ರಮಗಳಿಲ್ಲ ಅಂತ. ಒಂದು ಚಪ್ಪಲೆ ಕೊಡುವ ಜೋರಾಗಿ. ಜಾತಿ ಭೇದ ಇಲ್ಲದೆ, ಧರ್ಮ ಭೇದ ಇಲ್ಲದೆ ನಾವೆಲ್ಲ ಒಂದೇ ಎನ್ನುವ ಉದ್ದೇಶದಿಂದ ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಕೆಲಸ ಮಾಡ್ತಾ ಇದೆ.
ಆ, ಇದು ಉಳ್ದು ಎತ್ತಿರೋದು ನಮ್ಮ ಪಂಚಾಯತಿನೇ. ಹೇಳ್ಕೊಳ್ಳೋಕೆ ತುಂಬಾ ಖುಷಿ ಆಗುತ್ತೆ ಅಂತ ಹೇಳ್ತಾ ಒಂದೆರಡು ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಮಾನ್ಯರು ನಮ್ಮ ವೀರೇಂದ್ರ ಹೆಗ್ಗಡೆ ಸ್ವಾಮೀಜಿಯವರ ಆಶೀರ್ವಾದದಿಂದ ಇಂಥ ಒಳ್ಳೆ ಕ್ಯಾಂಪ್ಗಳು ನಡೀತಾ ಇದೆ. ಅಂತರ ಸುಮಾರು ಜನ ಬಿಟ್ಟಿದ್ದಾರೆ, ಇವತ್ತು ತಮ್ಮ ಬದುಕನ್ನ ಬದುಕನ್ನ ಬದಲಾಯಿಸ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮೂರು ನಮ್ಮ ಕೆರೆ ಕಾನ್ಸೆಪ್ಟ್ ಅಲ್ಲಿ ಆ ಏನು ಕೆರೆ ಹೇಳ್ದಂಗೆ ನದಿ ನೀರು ಹರಿ-, ಹರೀಶ್ ಸರ್ ಹೇಳಿದ್ರು, ನದಿ ನೀರು ಹರಿದು ಬರ್ತಾ, ಎಲ್ಲಿ ನೀರು ಹರಿದು ಬರುತ್ತೆ ಜೊತೆಗೆ ಮಣ್ಣು ಮರಳು ಎಲ್ಲ ಬರುತ್ತೆ, ಕೆರೆ ಕಾಲ್ ಭಾಗ ಆಗುತ್ತೆ, ಕಾಲ್ ಭಾಗ ಮಾತ್ರ ನೀರು ಇರ್ತದೆ. ಈಗ ಸುಮಾರು ಹನ್ನೊಂದೂವರೆ ಲಕ್ಷ ಪ್ರಾಜೆಕ್ಟ್ ಅಲ್ಲಿ ಈ ಕೆರೆನ ಊಲ್ಟೆಕ್ಸ್ ಅಂತ ಒಂದು ಕಾರ್ಯ ಮಾಡ್ಕೊಟ್ಟಿದ್ದಾರೆ. ಅದಕ್ಕೆ ಮೊದಲು ಗ್ರಾಮಸ್ಥರ ಪರವಾಗಿ ನಾನು ತಮಗೆ ಅಭಿನಂದಿಸ್ತೀನಿ, ಒಳ್ಳೆ ಕಾರ್ಯ ಆಗಿದೆ.
ನಮ್ಮೂರಲ್ಲಿ ಫಸ್ಟಿನ ದಿವಸ ನೋಡಕ್ ಬಂದಾಗ ಚಂದನ್ ಸರ್ ತುಂಬಾ ಕಸ ಇತ್ತು. ಇಲ್ಲಿ ಬದಿನ ಸೈಡಲ್ಲೆಲ್ಲ ಕಸ ಇತ್ತು. ಯಾವ ರೀತಿ ಸ್ವಚ್ಛಗೊಳಿಸೋದು ಅಂತಾನೆ ಗೊತ್ತಿರ್ಲಿಲ್ಲ, ಆ ರೀತಿ ಇತ್ತು. ಈಗ ನಮಗೆ ಕೆರೆಯನ್ನು ಬಿಟ್ಕೊಟ್ಟಿದ್ದಾರೆ. ಅದೇ ರೀತಿ ನೀವೆಲ್ಲರೂ ಸಹಕಾರ ಮಾಡ್ಬೇಕು. ಕಸ ಮಾತ್ರ ಯಾವುದೇ ಕಾರಣಕ್ಕೂ ಹಾಕ್ಬೇಡ್ರಿ. ಗಿಡ ನಾಟಿ ಮಾಡ್ಬೇಕು, ಎಲ್ಲ ಮಾಡ್ಬೇಕು. ನಾನ್ ಕೇಳ್ಕೊಳೋದೇನಂದ್ರೆ ಸ್ವಚ್ಛತೆಯನ್ನು ಕಾಪಾಡ್ಬೇಕು.
ಈ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿದ್ದೀವಿ. ಈ ಒಂದು ನಮ್ಮೂರು ನಮ್ಮ ಕೆರೆ ಈ ಕಾರ್ಯವನ್ನು ಶ್ರೀ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಪರಮ ಪೂಜ್ಯರು ಈ ಒಂದು ಉತ್ತಮವಾದ ಕಾರ್ಯವನ್ನು, ಇಂತಹ ಸಾಕಷ್ಟು ಕಾರ್ಯಗಳು, ಆ ನನಗನ್ಸುತ್ತೆ ಏಳ್ನೂರ ತೊಂಬತ್ತೈದನೇ ಕೆರೆ ಅಲ್ಲ ಸರ್, ಏಳ್ನೂರ ತೊಂಬತ್ತೈದು ಕೆರೆಗಳನ್ನ ಅವರು ಆ ಅದರ ಜೀರ್ಣೋದ್ಧಾರಕ್ಕಾಗಿ ಶ್ರಮಿಸಿದ್ದಾರೆ ಅಂತಂದ್ರೆ ಇದು ಸಣ್ಣ ಮಾತಲ್ಲ.
ನಮ್ಮೂರು ನಮ್ಮ ಕೆರೆ ಎಂಬ ಕಾರ್ಯಕ್ರಮಕ್ಕೆ ಇವತ್ತು ಎಲ್ಲರೂ ಸಾಕ್ಷಿಯಾಗಿದ್ದೀವಿ. ಇವತ್ತು ಮಳೆ ಬೆಳೆ ಎಲ್ಲ ಕಡೆ ಕಡಿಮೆ ಆಗ್ತದೆ. ಯಾಕೆಂದ್ರೆ ಮಳೆ ವಾತಾವರಣನೇ ಈಗ ಹಲವಾರು ವರ್ಷಗಳಿಂದ ಕಡಿಮೆ ಆಗ್ತದೆ. ಇತ್ತೀಚೆಗೆ ಒಂದೆರಡು ವರ್ಷದಲ್ಲಿ ಸ್ವಲ್ಪ ಮಳೆ ಸಾಧಾರಣವಾಗಿ ಮಳೆ ಆಗಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಈಗ ಹಾಗಾಗಿ ಎಲ್ಲ ಕಡೆ ಕೆರೆ ಕಟ್ಟೆಗಳ ತುಂಬಿದ್ರೆ ಮಾತ್ರ ರೈತರಿಗೆ ಜೀವನಾಡಿ ಆಗ್ತದೆ. ಯಾಕೆಂದ್ರೆ ಅತಿ ಅಮೂಲ್ಯವಾಗಿದ್ದಿರೋದೇ ಎಲ್ರಿಗೂ ನೀರು. ರೈತರಿಗೆ ಬೇಕಾಗಿರೋದೇ ಮಳೆ ಬೆಳೆ ಆದ್ರೆ ಮಾತ್ರ ಇವತ್ತು ಬೆಳೆ ಆಗ್ಲಿಕ್ಕೆ ಸಾಕ್ಷಿ ಆಗ್ತದೆ. ಅದೇ ರೀತಿ ಈಗ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಇವತ್ತು ಕೆರೆಯನ್ನ ಮರು ನವೀಕರಣವಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ.
ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ ಈ ದಿನ ನೆಟ್ಟೆಕೆರೆನಹಳ್ಳಿ ಗ್ರಾಮ ಹಾಗೂ ಕರ್ತಿಕೆರೆ ಗ್ರಾಮ ಪಂಚಾಯತ್ ಸಹಯೋಗದೊಂದಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಹೂಳು ತೆಗೆಯಲಾದ ಕೆರೆಯ ಹಸ್ತಾಂತರ ಕಾರ್ಯ ಏಳ್ನೂರ ತೊಂಬತ್ತೈದನೇ ನಮ್ಮೂರು ನಮ್ಮ ಕೆರೆ ಹಸ್ತಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು.
ಇವತ್ತೊಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದೇವೆ. ನೀರು ಅಂತಕ್ಕಂಥದ್ದು ಇವತ್ತು ಹತ್ತು ಮೂಲ್ಯ. ಇವತ್ತು ಆ, ಸ್ವಾಭಾವಿಕವಾಗಿ ನೀರು ಅನ್ನುವಂಥದ್ದು ಅಮೃತ, ಅಮೃತಕ್ಕೆ ಸಮ. ಇವತ್ತು ನೀರನ್ನ ಉಳಿಸುವಂತ ಕಾರ್ಯಕ್ರಮ ನಾವೆಲ್ಲ ಮಾಡಬೇಕಾಗಿದೆ. ಈ ಒಂದು ಕೆರೆಯನ್ನ ಹೂಳೆತ್ತುವಂತ ಕಾರ್ಯಕ್ರಮ ಪೂಜ್ಯ ಕಾವಂದರಾದಂತ ಶ್ರೀಯುತ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ನಡೀತಿದೆ. ಅದು ಏನು ಅಂತಂದ್ರೆ ಏಳ್ನೂರ ತೊಂಬತ್ತೈದನೇ ಕೆರೆ ಹೂಳೆತ್ತುವಂತ ಒಂದು ಕಾರ್ಯಕ್ರಮ.
ಇದು ಒಂದೇ ಕಾರ್ಯಕ್ರಮ ಅಲ್ಲ, ಪೂಜ್ಯ ಕಾವಂದರರ ಹೆಸರಿನಲ್ಲಿ ನೂರಾರು ಸಮಾಜಮುಖಿ ಕೆಲಸಗಳು ಆಗ್ತಾ ಇದ್ದಾವೆ. ಇವತ್ತು ಸರ್ಕಾರ ವತಿಯಿಂದ ಸರ್ಕಾರ ಒಂದು ನೇತೃತ್ವವನ್ನ ವಹಿಸಿ ಮಾಡಬೇಕಾದಂತ ಹತ್ತು ಹಲವು ಕಾರ್ಯಕ್ರಮವನ್ನ ಮಾನ್ಯ ಪೂಜ್ಯರು ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಕರ್ತಿಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭಾಗ್ಯ, ಕೆರೆ ಸಮಿತಿ ಅಧ್ಯಕ್ಷರಾದ ಲೋಕೇಶ್, ಉಪಾಧ್ಯಕ್ಷರಾದ ಮೂರ್ತಿ, ಸ್ವಸಹಾಯ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್, ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಸದಸ್ಯರಾದ ಮಧು, ಕರ್ತಿಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರೇಮ, ಜಿಲ್ಲಾ ಜನಜಾಗೃತಿ ವೇದಿಕೆ ಅನಿಲ್ ಆನಂದ್, ಮಂಜುನಾಥ್, ಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.